ಎಸ್ಎಸ್ಎಲ್ಸಿಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಕುಶಾಲ್ ವೈಎಸ್ ನಗರದ ಎಸ್ಎನ್ಆರ್ ಅಕಾಡೆಮಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವ ವಿದ್ಯಾರ್ಥಿ. ಎಸ್ಎಸ್ಎಲ್ಸಿ ಫಲಿತಾಂಶ ಇವತ್ತು ಪ್ರಕಟವಾಗಿದ್ದು, ಇಲ್ಲಿನ ನಗರದ ಆಶ್ರಯ ಬಡಾವಣೆಯಲ್ಲಿರುವ ಎಸ್ಎನ್ಆರ್ ಅಕಾಡೆಮಿ ಶಾಲೆಯ ವಿದ್ಯಾರ್ಥಿ ಕುಶಾಲ್ ವೈಎಸ್ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದಾನೆ. ನಗರದ ಎನ್ಆರ್ ಬಡಾವಣೆ ನಿವಾಸಿಯಾದ ಸುರಿತಾ ಕೋಂ ಶ್ರೀನಿವಾಸ್ ರವರ ಪುತ್ರ ಕುಶಾಲ್ ವೈಎಸ್ ಮೊದಲನೇ ತರಗತಿಯಿಂದ ಅದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತು ಅಂಕ ಗಳಿಸುವುದರ ಮೂಲಕ ಶಾಲೆಗೆ ಕೀರ್ತಿ ತಂದುಕೊಟ್ಟಿದ್ದಾನೆ. ಶಾಲೆಯ ಪ್ರಾಂಶುಪಾಲರಾದ ವಾಣಿ ಸಿವಿ, ಶಿಕ್ಷಕರಾದ ಮುನೇಂದ್ರರವರು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಕುಶಾಲ್ಗೆ ಶಾಲು ಹೊದಿಸಿ ಸನ್ಮಾನಿಸಿದ ನಂತರ ಮಾತನಾಡಿದ ಅವರು, ಸದರಿ ಶಾಲೆಯಲ್ಲಿ ಮೊದಲ ಬಾರಿಗೆ ಎಸ್ಎಸ್ಎಲ್ಸಿ ಆರಂಭಿಸಿದ್ದು, ತಾಲೂಕಿಗೆ ಪ್ರಥಮ ಸ್ಥಾನ ತಂದುಕೊಟ್ಟ ಕುಶಾಲ್ ಪೋಷಕರ ಸಹಕಾರ ಹಾಗೂ ಎಲ್ಲಾ ಶಿಕ್ಷಕರ ಸಹಕಾರದೊಂದಿಗೆ ಉತ್ತಮ ಅಂಕ ಗಳಿಸಿರೋದು ಖುಷಿ ತಂದಿದೆ ಅಂತ ಹೇಳಿದ್ರು.
ಹ್ಞೂ ಈಗೆಲ್ಲ ನಿಂತ್ಕೊಳ್ಳಿ ಮೇಡಮ್, ಫೋಟೋ ಕೊಡಿ. ಅದು ಬಕ್ಕೆ ಕೊಡಿ madam.
I'm very thankful for getting six twenty out of six twenty-five, and this is this was done for me by the support from my family, my teachers, especially the principal, Vani ma'am, and our teachers also. Thank you.
ಈ ಶಾಲೆಯಲ್ಲಿ ಬ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಟೆಂತು ನಾವು ಪ್ರಥಮ ಬಾರಿಗೆ ಇದು ರಿಸಲ್ಟ್ ಬರ್ತಾ ಇರೋದು. ನಮ್ಮದು ಫಸ್ಟ್ ಬ್ಯಾಚು. ಫಸ್ಟ್ ಬ್ಯಾಚಲ್ಲಿ ನಾವು six twenty five six twenty ತಗೊಂಡಿರೋದು ತುಂಬ ಹೆಮ್ಮೆ ಅನಿಸುತ್ತೆ. ನಮ್ಮ ಶಾಲೆ ತುಂಬ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಅದಕ್ಕೆ ಬಿಟ್ಟರೆ ತುಂಬ ಸಂತೋಷ ಆಗ್ತಾ ಇದೆ. ವರ್ಡ್ಸ್ ಬರ್ತಾ ಇಲ್ಲ ಮಾತಾಡೋದಕ್ಕೆ.
ಫಸ್ಟ್ ಟೈಮ್ ಎಷ್ಟು ಜನ
ಮಾಡಿದ್ದಾರೆ. ಹನ್ನೆರಡು ಜನಕ್ಕೂ ಹನ್ನೆರಡು ಜನನೂ ಪಾಸ್ ಆಗಿದ್ದಾರೆ. ಆರು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ, ನಾಲ್ಕು ಫಸ್ಟ್ ಕ್ಲಾಸ್ ಬಂದಿದ್ದಾರೆ, ಎರಡು ಸೆಕೆಂಡ್ ಕ್ಲಾಸ್ ಬಂದಿದ್ದಾರೆ.
ಯಾವ ಥರ ಬೋಧನೆ ಮಾಡ್ತಾ ಇದ್ದಾರೆ ಇಲ್ಲಿ?
ನಾವು ಸ್ಟ್ರೆಸ್ ಫ್ರೀ ಎಜುಕೇಷನ್ನು. ತುಂಬ ನಾವು ಅವ್ರಿಗೆ ಒತ್ತಡ ಕೊಡ್ತಾ ಇರಲಿಲ್ಲ, ಮಗಪ್ಪಾಗಲಿ ಆ ಥರ ಇರಲಿಲ್ಲ. ಅವ್ರ ನಾಲೆಡ್ಜ್ ಏನಿದೆಯೋ ಅದನ್ನು ಅವ್ರು ಅಕ್ಯು ಅಕ್ಯುಮುಲೇಟ್ ಮಾಡಿಕೊಂಡು ಅವ್ರು ಓದಿದ್ದಾರೆ.